ಉತ್ತರಾಖಂಡ್ ರಾಜ್ಯದಲ್ಲಿನ ರುದ್ರಪ್ರಯಾಗ್ ಜಿಲ್ಲೆಯಲ್ಲಿರುವ ಕೇದಾರನಾಥ ದೇವಾಲಯ ಹಿಂದೂಗಳ ಪ್ರಮುಖ ತೀರ್ಥಸ್ಥಳಗಳಲ್ಲಿ ಒಂದಾಗಿದೆ. ಆದರೆ ಪ್ರಕೃತಿಯು ಎರಡು ಸಾವಿರದ ಹದಿಮೂರರಲ್ಲಿ ಇಂತಹ ವಿಕೋಪವನ್ನು ಸೃಷ್ಟಿಸಿತು ಮತ್ತು ಇಷ್ಟೊಂದು ಭೀಕರ ಪ್ರವಾಹ ಬಂದಿತೆಂದರೆ ಅನೇಕ ಜನರು ತಮ್ಮ ಪ್ರಾಣವನ್ನ ಕಳೆದುಕೊಂಡರು. ಸತತ ಸುರಿದ ಮಳೆ ಮತ್ತು ಕರಗಿದ ಹಿಮಗಡ್ಡೆಯಿಂದ ಉಂಟಾದ ಪ್ರವಾಹವು ಸಾವಿರಾರು ಮನೆಗಳನ್ನು ಜಲಾವೃತಗೊಳಿಸಿತು. ಆದರೆ ಇಷ್ಟೆಲ್ಲ ಆದರೂ ಕೂಡ ಚಮತ್ಕಾರವೋ ಅಥವಾ ಕಾಕತಾಳೀಯವಾಗಿಯೋ ಆ ದಿನ ಕೇದಾರನಾಥ ಮಂದಿರ ಈ ವಿನಾಶಕಾರಿ ಪ್ರವಾಹದಿಂದ ತಪ್ಪಿಸಿಕೊಂಡಿತು. ಹೇಗೆ ಕೇವಲ ಒಂದು ಬಂಡೆ ಈ ವಿನಾಶಕಾರಿ ಪ್ರವಾಹದಿಂದ ಮಂದಿರವನ್ನು ರಕ್ಷಿಸಿತು? ಹೀಗೆ ಹಲವಾರು ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ನಾವು ಮೊದಲು ಈ ಮಂದಿರದ ನಿರ್ಮಾಣ ಮತ್ತು ರಚನೆಗೆ ಸಂಬಂಧಿಸಿದ ಕೆಲವು ವಿಷಯಗಳನ್ನು ತಿಳಿಯೋಣ. ಈ ಮಂದಿರ ನಿರ್ಮಾಣ ಮಾಡಿದವರು ಯಾರು ಎಂಬುದರ ಬಗ್ಗೆ ವಿಭಿನ್ನ ಹೇಳಿಕೆಗಳಿವೆ. ಮಾನ್ಯತೆಯ ಪ್ರಕಾರ ಈ ಮಂದಿರದ ನಿರ್ಮಾಣವನ್ನು ಪಾಂಡವರು ಮಾಡಿದರು ಮತ್ತು ಆದಿಶಂಕರಾಚಾರ್ಯರು ಮಂದಿರವನ್ನು ಪುನರುಜ್ಜೀವನಗೊಳಿಸಿದರು. ಈ ಮಂದಿರ ನಿರ್ಮಾಣ ಮಾಡಿದವರ ಬಗ್ಗೆ ತಿಳಿದುಕೊಳ್ಳುವುದಕ್ಕಿಂತ ಮುಖ್ಯವಾದದ್ದು ಮತ್ತು ಯೋಚಿಸಬೇಕಾದ ವಿಷಯವೆಂದರೆ, ಯಾವುದೇ ರೀತಿಯ ಸೌಲಭ್ಯಗಳಿಲ್ಲದ ಆ ಕಾಲದಲ್ಲಿ ಸುಮಾರು ಹನ್ನೆರಡು ನೂರು ವರ್ಷಗಳ ಹಿಂದೆ ಈ ರೀತಿಯ ಮಂದಿರ ಹೇಗೆ ನಿರ್ಮಿಸಿರಬಹುದು? ಈ ಮಂದಿರದ ಸುತ್ತಮುತ್ತಲಿನ ಭೌಗೋಳಿಕ ರಚನೆಯನ್ನು ಗಮನಿಸಿದರೆ ತಿಳಿಯುವುದೇನೆಂದರೆ, ಈ ಮಂದಿರದ ಮೂರು ಕಡೆ ವಿಶಾಲ ಪರ್ವತಗಳಿವೆ. ಒಂದು ಕಡೆ ಸುಮಾರು ಇಪ್ಪತ್ತೆರಡು ಸಾವಿರ ಅಡಿ ಎತ್ತರದ ಕೇದಾರ್ನಾಥ್, ಇನ್ನೊಂದು ಕಡೆ ಸುಮಾರು ಇಪ್ಪತ್ತೊಂದು ಸಾವಿರ ಅಡಿ ಎತ್ತರದ ಕರಜಕುಂಡವಿದೆ. ಮತ್ತೊಂದು ಕಡೆ ಇಪ್ಪತ್ತೆರಡು ಸಾವಿರದ ಏಳ್ನೂರು ಅಡಿ ಎತ್ತರದ ಭರತಕುಂಡ ಎಂಬ ಪರ್ವತವಿದೆ. ಜೊತೆಗೆ ಈ ಪರ್ವತಗಳಿಂದ ಉಗಮಿಸುವ ನದಿಗಳು ಮಂದಿರದ ಸಮೀಪ ಹರಿಯುತ್ತವೆ. ಇವತ್ತಿಗೂ ಕೂಡ ಈ ಮಂದಿರಕ್ಕೆ ತಲುಪಲು ಹಲವು ಸವಾಲುಗಳನ್ನು ದಾಟಿಕೊಂಡು ಹೋಗಬೇಕು. ಇದರೊಟ್ಟಿಗೆ ಈ ಪ್ರದೇಶದಲ್ಲಿ ಹವಾಮಾನವು ಆಗಾಗ ಬದಲಾಗುತ್ತದೆ. ಕೆಲವೊಮ್ಮೆ ಹೆಚ್ಚು ಹಿಮಪಾತವಾದರೆ ಕೆಲವೊಮ್ಮೆ ಹೆಚ್ಚು ಮಳೆಯಾಗುತ್ತದೆ. ಭೂಸವೆತ, ಪ್ರವಾಹ ಹೀಗೆ ಪ್ರಕೃತಿಯು ಹಲವಾರು ಸವಾಲುಗಳನ್ನು ಒಡ್ಡುತ್ತದೆ. ಇಂತಹ ಸಂದರ್ಭದಲ್ಲಿ ನಮ್ಮ ಮನಸ್ಸಿನಲ್ಲಿ ಉದ್ಭವಿಸುವ ಸವಾಲೆಂದರೆ, ಇವತ್ತಿನಿಂದ ಸುಮಾರು ಹನ್ನೆರಡು ನೂರು ವರ್ಷಗಳ ಹಿಂದೆ ಈ ಭವ್ಯ ದೇವಾಲಯ ನಿರ್ಮಾಣ ಹೇಗೆ ಮಾಡಿರಬಹುದು? ಎರಡು ಸಾವಿರದ ಹದಿಮೂರರ ಪ್ರವಾಹದಿಂದ ಈ ಪ್ರದೇಶದ ಸುತ್ತಮುತ್ತಲಿನ ಹಲವು ಹಳ್ಳಿಗಳು ಜಲಾವೃತಗೊಂಡಿದ್ದವು. ಸಾವಿರಾರು ಜನರು ತಮ್ಮ ಪ್ರಾಣವನ್ನ ಕಳೆದುಕೊಳ್ಳಬೇಕಾಯಿತು. ಸಾವಿರಾರು ಮನೆಗಳು ನೀರಿನಲ್ಲಿ ಕೊಚ್ಚಿ ಹೋದವು. ಆದರೆ ಇಷ್ಟೆಲ್ಲ ದುಷ್ಪರಿಣಾಮವನ್ನ ಈ ಪ್ರವಾಹ ಬೀರಿದರೂ ಕೂಡ ಕೇದಾರನಾಥ ಮಂದಿರದ ಒಂದು ಕಲ್ಲನ್ನು ಕೂಡ ಕಿತ್ತು ಹಾಕಲು ಸಾಧ್ಯವಾಗಲಿಲ್ಲ.
ಈ ಐತಿಹಾಸಿಕ ಮಂದಿರದ ಮುಖ್ಯ ಭಾಗವು ಮತ್ತು ಶತಮಾನಗಳ ಹಿಂದಿನ ಗುಂಬಜವು ಸುರಕ್ಷಿತವಾಗಿತ್ತು. ಆದರೆ ಮಂದಿರದ ಮುಂದಿನ ಗೋಡೆಗೆ ಸ್ವಲ್ಪ ಹಾನಿಯಾಗಿತ್ತು. ಈ ಅಲ್ಪ ಪ್ರಮಾಣದ ಹಾನಿ ಆ ಪ್ರದೇಶದಲ್ಲಿ ಆದ ಹಾನಿಗೆ ಹೋಲಿಸಿದರೆ ಏನೂ ಅಲ್ಲ. ಸ್ನೇಹಿತರೆ, ಇವತ್ತಿನಿಂದ ಸುಮಾರು ಹನ್ನೆರಡು ನೂರು ವರ್ಷಗಳ ಹಿಂದೆ ನಿರ್ಮಿತವಾದ ಈ ಮಂದಿರ ಇಷ್ಟು ಭೀಕರ ಪ್ರವಾಹದಲ್ಲಿಯೂ ಅಚಲವಾಗಿ ನಿಂತಿದೆ. ಇದೆಲ್ಲ ಈಗಿನ ವಾತಾವರಣವಾಗಿದೆ. ಆದರೆ ಶತಮಾನಗಳ ಹಿಂದೆ ಇನ್ನೂ ಭಯಂಕರ ವಾತಾವರಣವನ್ನು ಈ ಮಂದಿರ ಎದುರಿಸಿದೆ. ವಿಜ್ಞಾನಿಗಳ ಒಂದು ತಂಡವು ದೇವಾಲಯದ ಕಲ್ಲುಗಳ ಬಗ್ಗೆ ಅಧ್ಯಯನ ನಡೆಸಿದಾಗ ಅವರಿಗೆ ಒಂದು ಅಚ್ಚರಿಯ ಸಂಗತಿ ತಿಳಿಯಿತು. ಅದೇನೆಂದರೆ ಸುಮಾರು ಹದಿನಾಲ್ಕನೇ ಶತಮಾನದಿಂದ ಸುಮಾರು ಹದಿನಾರನೇ ಶತಮಾನದವರೆಗೆ, ಅಂದರೆ ಸುಮಾರು ನಾಲ್ಕುನೂರು ವರ್ಷಗಳ ಕಾಲ ಮಂದಿರ ಪೂರ್ತಿಯಾಗಿ ಹಿಮದಿಂದ ಆವೃತವಾಗಿತ್ತು. ಇದೆಲ್ಲ ಆದ ಮೇಲೂ ಕೂಡ ಹಲವು ಕಠಿಣ ವಾತಾವರಣಗಳನ್ನು ಈ ಮಂದಿರ ಎದುರಿಸಿದೆ. ಆದರೆ ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾದ ಸುರಕ್ಷತಾ ಪರೀಕ್ಷೆಯಲ್ಲಿ ಈ ಮಂದಿರ ಈಗಲೂ ಕೂಡ ನೂರು ಪರ್ಸೆಂಟ್ ಬಲಿಷ್ಠ ಎಂದು ದೃಢಪಡಿಸಿದೆ. ಜಗತ್ತಿನ ಹಲವು ಮಂದಿರಗಳ ಪ್ರವೇಶ ದ್ವಾರವು ಪೂರ್ವ ಅಥವಾ ಪಶ್ಚಿಮ ದಿಕ್ಕಿನ ಕಡೆ ಇರುತ್ತದೆ. ಆದರೆ ಕೇದಾರನಾಥ್ ಮಂದಿರದ ಪ್ರವೇಶ ದ್ವಾರ ದಕ್ಷಿಣ ದಿಕ್ಕಿನ ಕಡೆ ಇದೆ. ದೇವಾಲಯವನ್ನ ನಿರ್ಮಾಣ ಮಾಡಿದವರ ಈ ಮಹತ್ವದ ನಿರ್ಧಾರ ಎರಡು ಸಾವಿರದ ಹದಿಮೂರರ ಪ್ರವಾಹದಿಂದ ಮಂದಿರವನ್ನ ರಕ್ಷಿಸಿತು. ನಡೆದದ್ದೇನೆಂದರೆ ಎರಡು ಸಾವಿರದ ಹದಿಮೂರರಲ್ಲಿ ಉತ್ತರಾಖಂಡ್ ರಾಜ್ಯವು ದೊಡ್ಡ ಪ್ರವಾಹದಿಂದ ತತ್ತರಿಸಿತು. ಜಲಪ್ರವಾಹದ ಸಮಯದಲ್ಲಿ ನೀರಿನಲ್ಲಿದ್ದ ಅವಶೇಷಗಳು ದೇವಾಲಯಕ್ಕೆ ಅಪ್ಪಳಿಸಿದ್ದರೆ ದೊಡ್ಡ ಪ್ರಮಾಣದ ಹಾನಿಯಾಗುತ್ತಿತ್ತು. ಆದರೆ ಪವಾಡವೋ ಎಂಬಂತೆ ಒಂದು ದೈತ್ಯ ಶಿಲೆ ನೀರಿನ ಜೊತೆ ಬಂದು ಕೇದಾರನಾಥ ದೇವಾಲಯದ ಹಿಂಭಾಗದಲ್ಲಿ ನಿಂತುಕೊಂಡಿತು. ಇದರಿಂದ ರಭಸದಿಂದ ದೇವಾಲಯಕ್ಕೆ ಅಪ್ಪಳಿಸಬೇಕಾಗಿದ್ದ ನೀರು ಬಂಡೆಯ ಎರಡೂ ಕಡೆಯಿಂದ ಹರಿದು ನೀರಿನ ರಭಸ ಕಡಿಮೆಯಾಯಿತು ಮತ್ತು ದೇವಾಲಯಕ್ಕೆ ಹಾನಿಯಾಗಲಿಲ್ಲ. ಶತಮಾನಗಳಷ್ಟು ಹಳೆಯದಾದ ಈ ದೇವಾಲಯ ಯಾವುದೇ ಭೂಕಂಪಕ್ಕೂ, ಪ್ರವಾಹಕ್ಕೂ ಹಾಗೂ ಹಿಮಪಾತಕ್ಕೂ ಕೂಡ ಕೊಂಚವೂ ಕೂಡ ಹಾಳಾಗದೆ ನಿಂತಿದೆ. ಹೀಗೆ ಚಳಿ, ಗಾಳಿ, ಮಳೆ ಎನ್ನದೆ ಭಕ್ತರ ಆಗಮನವನ್ನೇ ಕಾಯುತ್ತಿರುವ ಭೋಲೆನಾಥನ ದರ್ಶನವನ್ನ ಒಮ್ಮೆಯಾದರೂ ಪಡೆಯಲೇಬೇಕು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.